ನಮಸ್ಕಾರ ವೀಕ್ಷಕರೇ, ವಿಕಸನ ಟಿವಿಗೆ ಸ್ವಾಗತ. ನಾನು ಪಂಚಮಿ ಬಾಕಿಲ ಪದವು. ದೀಪಗಳ ಹಬ್ಬ ದೀಪಾವಳಿ ಅಂದ್ರೆ ಎಲ್ಲರಿಗೂ ಸಂಭ್ರಮ. ಮನೆ ಮಂದಿಯೆಲ್ಲ ಸಂತಸದಿಂದ ಹಣತೆಯನ್ನು ಬೆಳಗಿಸುವ ಪರ್ವವಿದು. ನಾವಿಂದು ಪುತ್ತೂರಿನ ಕೌಡಿಚಾರಿನಲ್ಲಿರುವ ಕುಂಬಾರರ ಗುಡಿ ಕೈಗಾರಿಕಾ ಕೇಂದ್ರದಲ್ಲಿದ್ದೇವೆ. ಇಲ್ಲಿಯ ಹಣತೆಗಳ ವಿಶೇಷತೆ ಏನು, ಅವುಗಳನ್ನ ಹೇಗೆ ತಯಾರಿಸಲಾಗುತ್ತದೆ, ಬನ್ನಿ ನೋಡೋಣ.
ದೀಪಾವಳಿ ಅಂದರೆ ಬೆಳಕಿನ ಹಬ್ಬ. ಹಬ್ಬದ ಸಂಭ್ರಮವನ್ನು ನೂರ್ಮಡಿಗೊಳಿಸಲು ಹಣತೆಗಳು ಬೇಕೇ ಬೇಕು. ಯಾವುದೇ ರಾಸಾಯನಿಕಗಳನ್ನು ಉಪಯೋಗಿಸದೆ ತಯಾರಿಸುವ ಹಣತೆಗಳು ಬೇಗನೆ ಗಮನ ಸೆಳೆಯುತ್ತದೆ. ಊರಿನ ಮಣ್ಣನ್ನು ಬಳಸಿ ಕೈಯಲ್ಲೇ ಹಣತೆ ತಯಾರಿಸುವ ಕುಂಬಾರರ ಗುಡಿ ಕೈಗಾರಿಕಾ ಕೇಂದ್ರವು ಪುತ್ತೂರು ಸಮೀಪದ ಕೌಡಿಚಾರಿನಲ್ಲಿದೆ. ಹಣತೆ ಆತ್ಮಶುದ್ಧತೆಯ ಸಂಕೇತವೂ ಹೌದು. ಹಣತೆಗೆ ಹೊಯ್ಯುವ ಎಣ್ಣೆ ಮನುಷ್ಯನ ದುರಾಸೆ, ಅಹಂಕಾರ ಮತ್ತು ಅಸೂಯೆಯಂತಹ ದುರ್ಗುಣವನ್ನು ಪ್ರತಿಬಿಂಬಿಸುತ್ತದೆ. ಹಣತೆಯ ಬತ್ತಿ ಆತ್ಮವನ್ನ ಪ್ರತಿಬಿಂಬಿಸುತ್ತದೆ. ಸಾಲು ಸಾಲು ಹಣತೆ ಹಚ್ಚುವುದು ಶುಭ ಸೂಚಕ. ದುರ್ಗುಣವನ್ನ ಸುಡುವ ಮೂಲಕ ಆತ್ಮಶುದ್ಧಿ ಮಾಡುವುದು ಎಂದರ್ಥ. ಇತ್ತೀಚೆಗೆ ಪಟಾಕಿ ರೀತಿ ಹಣತೆಯು ಪ್ಲಾಸ್ಟರೀಕರಣಗೊಳ್ತಾ ಇದೆ. ಅಲಂಕಾರಿಕ ರಾಸಾಯನಿಕಗಳು ಹಣತೆ ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುತ್ತೆ. ತನ್ಮಧ್ಯೆ ಊರಿನ ಮಣ್ಣನ್ನು ಬಳಸಿ ಯಾವುದೇ ರಾಸಾಯನಿಕಗಳನ್ನು ಬಳಸದಿರೋ ಕೈಗಾರಿಕೆಗಳಿವೆ. ಕೈಯಲ್ಲೇ ಹಣತೆಯನ್ನು ತಯಾರಿಸುವ ಕುಂಬಾರರ ಗುಡಿ ಕೈಗಾರಿಕಾ ಕೇಂದ್ರವು ಪುತ್ತೂರು ಸಮೀಪದ ಕೌಡಿಚಾರಿನಲ್ಲಿದೆ.
ನಮಸ್ತೆ, ನನ್ನ ಹೆಸರು ಗಿರಿಜಾ, ಕೌಡಿಚಾರ್ ಮನೆ, ಹರಿಯಡ್ಕ ಗ್ರಾಮ. ನಾವು ಇಲ್ಲಿ ಕುಂಬಾರರ ಗುಡಿಗೈಗಾರಿಕಾ ಸಂಘ ಕೌಡಿಚಾರಿನಲ್ಲಿ ಕೆಲಸ ಮಾಡ್ತಿದ್ದೇವೆ. ಎಂಟು ವರ್ಷದಿಂದ, ಒಂದು ಏಳೆಂಟು ವರ್ಷದಿಂದ ಕೆಲಸ ಮಾಡ್ತಿದ್ದೇವೆ. ನಮಗೆ ತುಂಬ ಇಷ್ಟ ಕುಂಬಾರಿಕೆ ಅಂದರೆ, ನಮಗೆ ತುಂಬ ಇಷ್ಟ. ನಮಗೆ ಬೇಕಾದ ಈ ಮಣ್ಣು ಎಂಥ ಸಲಕರಣೆ ಬೇಕಾದರೂ ನಮ್ಮ ಅಧ್ಯಕ್ಷರು, ಕುಂಬಾರ ಗುಡಿ ಸಹಕಾರ ಸಂಘದ ಅಧ್ಯಕ್ಷರು ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ನಾವೊಂದು ಐದಾರು ಜನ ಇಲ್ಲಿ ಕೆಲಸ ಮಾಡ್ತೇವೆ. ನಮಗೆ ಥರ ಥರದ ಪಾತ್ರೆಗಳೆಲ್ಲ ಮಾಡಿ ಹಣ್ಣು ಇದು ಮತ್ತೆ ಅದನ್ನು ಬೇಯಿಸಿ ನಾವು ವಾಪಸ್ ಸೊಸೈಟಿಗೆ ಅವರೇ ತಗೊಳ್ತಾರೆ. ನಮಗೆ ಅದರಿಂದ ಸಂಬಳ ನಮಗೆ ಸಿಗ್ತದೆ. ಈ ಕೆಲಸ ಅಂದರೆ ನಮಗೆ ತುಂಬ ಇಷ್ಟ. ಮತ್ತು ನಮ್ಮ ವಂಶ ಪಾರಂಪರಿಕ ಕೆಲಸ ಇದು. ನಮ್ಮ ಅಪ್ಪ, ಅಮ್ಮ, ಮಾವ ಎಲ್ಲ ಮಾಡು ಮಾಡಿಕೊಂಡಿದ್ರು ಮೊದಲು. ನಮಗಿಲ್ಲಿ ನಮ್ಮ ಅಧ್ಯಕ್ಷರ ಟ್ರೈನಿಂಗ್ ಕೊಟ್ಟು ನಾವು ಕಲ್ತದ್ದು, ಕಲಿತು ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮಣ್ಣು ಹದ ಆಗಿ ಮತ್ತೊಂದು ದಿವಸ ಮರು ಮರು ದಿವಸ ಕೆಲಸ ಮಾಡಿ ನಂತರ ಅದು ಒಣಗಬೇಕಾದ್ರೆ ಕೆಲಸ ಎಲ್ಲ ಆಗಿ ಒಂದು ವಾರ ಬೇಕು, ಒಣಗಬೇಕಾದ್ರೆ ಒಂದು ವಾರ ಬೇಕು. ಒಂದು ವಾರದ ನಂತರ ನಾವು ಅದನ್ನು ಒಣಗಿಸಿ ಅಲ್ಲಿ ನಮ್ಮ ಶೆಡ್ ಮಾಡಿಕೊಟ್ಟಿದ್ದಾರೆ ಬೇಯಿಸಲಿಕ್ಕೆ. ಅಲ್ಲಿ ಬೇಯಿಸಿ ನಂತರ ನಾವು ಸೊಸೈಟಿಗೆ ಹಾಕ್ತೇವೆ.
ಮೊದಲಿಗೆ ಮಣ್ಣಿನಿಂದ ಹರಳುಗಳನ್ನು ಬೇರ್ಪಡಿಸಿ ಹದಗೊಳಿಸಲಾಗುತ್ತೆ. ನಂತರ ತಾಳ್ಮೆಯಿಂದ ಕುಂಬಾರರು ಆಕಾರವನ್ನು ನೀಡ್ತಾರೆ. ಕುಂಬಾರಿಕೆ ಕೌಶಲ್ಯದ ಕೆಲಸ, ಅಲ್ಲಿ ಅವಸರ ಸಲ್ಲ. ಕುಂಬಾರರು ತಮ್ಮ ಕೈಗಳಿಂದ ಮೃದುವಾಗಿ ತಟ್ಟುತ್ತಾ ಹೊಸ ಹೊಸ ಹಣತೆಗಳಿಗೆ ಜೀವ ತುಂಬುತ್ತಾರೆ. ಕೌಡಿಚಾರಿನಲ್ಲಿ ಐದು ಜನ ಕುಂಬಾರರಿದ್ದಾರೆ. ದಿನಕ್ಕೆ ನೂರಾರು ಹಣತೆಗಳು ಅವರ ಕೈಯಿಂದ ಮೂಡುತ್ತೆ. ಮಣ್ಣಿನಿಂದಲೇ ತಯಾರಿಸುವ ಈ ಹಣತೆಗಳಿಗೆ ದೀಪಾವಳಿ ಸಮಯದಲ್ಲಿ ಭರ್ಜರಿ ಡಿಮ್ಯಾಂಡ್. ಇಲ್ಲಿ ಹಣತೆ ಮಾತ್ರವಲ್ಲ, ಹೂದಾನಿ, ಮಡಕೆ, ದೀಪ, ತುಳಸಿ ಕಟ್ಟೆ, ಯೋಗಾಸನ ಮಾಡುವ ಹುಡುಗಿ, ಜೋಕಾಲಿ ಹುಡುಗಿ, ಬುಟ್ಟಿ, ಬುದ್ಧ, ಶಿವ, ಮಣ್ಣಿನ ಮುತ್ತುಗಳ ಮಾಲೆ, ಹೂಜಿ, ಕುದುರೆ, ಗೂಬೆ, ಗೂಳಿಮೊಗ, ಊದುಬತ್ತಿ ಸ್ಟ್ಯಾಂಡ್, ಓಡುದೋಸೆ ಕಾವಳಿಗೆ, ಗ್ಲಾಸ್, ಹೀಗೆ ವಿವಿಧ ಬಗೆಗಳ ಮಣ್ಣಿನ ಪರಿಕರಗಳು ಲಭ್ಯ ಇವೆ.
ವೀಕ್ಷಕರೇ, ಇದು ಮಣ್ಣಿನ ಹಣತೆ ರೂಪುಗೊಳ್ಳುವುದರ ಸಂಕ್ಷಿಪ್ತ ನೋಟ. ಇನ್ನು ಇಂತಹ ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Vikasana T V, powered by V C journalism.